ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಚಿದಾನಂದ್ ಸಜ್ಜನ್. ನಾನು Syngenta ಕಂಪನಿಯಲ್ಲಿ ಬಿಸ್ನೆಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬ್ಯಾಡಗಿ ಮಾರ್ಕೆಟಲ್ಲಿ ಬಂದಿದ್ದೀವಿ. ಇವತ್ತು ದಿನಾಂಕ ಬಂದು ಅಕ್ಟೋಬರ್ 9ನೇ ತಾರೀಕು 2025. ಇವತ್ತು ನಾವು ಸುಪ್ರಸಿದ್ಧ ಬ್ಯಾಡಗಿ ಮಾರ್ಕೆಟಲ್ಲಿ ನಮ್ಮ ಮೋರಗಿರಿ ಟ್ರೇಡರ್ಸ್ ಅವ್ರ ಹತ್ರ ಬಂದಿದ್ದೀವಿ. ಇವತ್ತು ನಾವು ಬೆಳಗ್ಗೆ Syngenta ಕಂಪ್ನಿಯ 5531 ಆಗಲಿ, 2043 ಆಗಲಿ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಒಂದ್ಸಲ ಮಾತಾಡೋಣ ಬನ್ನಿ. ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಈ ಮೋರಗಿರಿ ಟ್ರೇಡರ್ಸ್ ಅಂತೇಳಿ ಯಾವಾಗ ಸ್ಟಾರ್ಟ್ ಆಯ್ತು? ನಿಮ್ಮ ಸ್ವಲ್ಪ ಕಿರು ಪರಿಚಯ ಮಾಡ್ಕೊಡ್ರಿ.
ಇದು ನಾನು ಮೂರನೇ ತಲೆಮಾರು ರೀ.
Okay sir.
ನಮ್ಮ ತಾತ ಫಸ್ಟ್, ಅದಾದ್ಮೇಲೆ ನಮ್ಮ ತಂದೆಯವರು, ಈಗ ನಾನು ಮೂರನೇ ತಲೆಮಾರು.
ಹಾಂ ಹಾಂ ಸರ್.
81ನೇ ಇಸ್ವಿಯಿಂದ ನಮ್ಮ ಮೂರ್ಗಿರಿ ಟ್ರೇಡರ್ಸ್ ಪ್ರಾರಂಭವಾಗಿದೆ.
ಹಾಂ ಸರ್.
ಹತ್ರ ನಮ್ದು 45-50 ವರ್ಷದ ಅಂಗಡಿ, ಈ ದಲಾಲಿ ಅಂಗಡಿ.
ಹಾಂ ಸರ್.
ಸೊ ನಾನು ಬಂದು ಇಲ್ಲಿಗೆ 32 ವರ್ಷ ಆಯ್ತು.
ಹೌದು ಸರ್, 32 ವರ್ಷ.
ಈ ವರ್ಷದಿಂದ ನಾನು ಮೆಣಸಿನಕಾಯಿ ದಲಾಲ್ನಾಗಿ, ಖರೀದಿದಾರನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ. ಸರ್, ಇವಾಗ ಎಲ್ಲ ನೀವು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಎಲ್ಲ ಮೆಣಸಿನ್ಕಾಯಿ ಎಲ್ಲ ನೋಡಿದಿರಲ್ಲ, Syngenta ಕಂಪ್ನಿಯ 5531 ಮತ್ತೆ 2043 ಹೇಗಿದೆ ಸರ್? ಅದು ಮಾರ್ಕೆಟಲ್ಲಿ ಹೆಂಗಿದೆ? ಎಕ್ಸ್ಪೋರ್ಟ್ ಯಾವ ಕಂಟ್ರಿ?
ಈಗ ಇದುವರೆಗೂ ನಾವು ಈ ಮೆಣಸಿನಕಾಯಲ್ಲಿ ಹೇಳ್ಬೇಕಂತಂದ್ರೆ ಎರಡೇ ಐಟಮ್, ಒಂದು ಖಾರ ಮತ್ತೆ ಒಂದು ಬಣ್ಣ.
ಹೌದು ಸರ್.
ನೀವು ಸಿಂಜೆಂಟಾದ ಕಂಪ್ನಿಯವ್ರು ಏನ್ ಮಾಡಿದಿರಿ ಅಂತಂದ್ರೆ ಅದನ್ನ ಗ್ರಹಿಸಿಕೊಂಡು ಖಾರ ಮತ್ತು ಬಣ್ಣ ಎರಡನ್ನು ಕೂಡ ಬ್ಯಾಲೆನ್ಸ್ ಮಾಡಿ 5531 ಏನು ರಿಲೀಸ್ ಮಾಡಿದಿರಲ್ಲ, ಇದು ಬಹಳ ಒಂದು ದೊಡ್ಡ ವರದಾನ ಅಂತಾನೆ ಹೇಳ್ಬೋದು.
ಓಕೆ ಸರ್.
ಯಾಕೆಂದ್ರೆ ಒಂದು ಖಾರ ಪುಡಿ ಮಾಡೋದಕ್ಕೆ ಕೂಡ 5531 ಮ್ಯಾಚ್ ಆಗುತ್ತೆ.
ಹಾಂ ಸರ್.
ಅದರಿಂದ ಖಾರ ತೆಗೆಯೋದಕ್ಕೆ ಓಲಿಯೋರೆಸಿನ್ ಉದ್ಯಮದವರಿಗೂ ಕೂಡ 5531 ಮ್ಯಾಚ್ ಆಗ್ತಾ ಇದೆ.
ಹಾಂ ಸರ್.
ಅಂಡ್ ಎಕ್ಸ್ಪೋರ್ಟಿಗೆ ನಾನು ಡೀಮ್ಡ್ ಎಕ್ಸ್ಪೋರ್ಟರ್.
ಹಾಂ ಸರ್.
ನಾನು ಮಲೇಷ್ಯಾ, ಇಂಡೋನೇಷ್ಯಾ, ಬಾಲಿ, ಥೈಲ್ಯಾಂಡ್, ಸಿಂಗಪೂರ್ ಈ ಎಲ್ಲ ದೇಶಗಳಿಗೆ 5531 ಮ್ಯಾಕ್ಸಿಮಮ್ ಹೋಗ್ತದೆ.
ಹಾಂ ಸರ್. ಹಾಂ ಸರ್.
5531 ಬಿಟ್ಟರೆ ಬೇರೆ ಏನನ್ನೂ ಕೇಳೋದಿಲ್ಲ ಅವರು.
ಹಾಂ ಸರ್.
ಅದನ್ನ ತೊಟ್ಟು ತೆಗೆದು ನಾವು 10 ಕೆಜಿ ಬ್ಯಾಗ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹಾಂ ಸರ್.
ಸೊ 5531 ಇಲ್ಲದ ಏರಿಯಾನೇ ಇಲ್ಲ. ಅಂದ್ರೆ ಖಾರದ ಪುಡಿ ಮಾಡೋಕ್ಕಾಗಿರ್ಬೋದು, ಒಲಿಯೋರೆಸಿನ್ ಉದ್ಯಮಕ್ಕಾಗಿರ್ಬೋದು, ಎಕ್ಸ್ಪೋರ್ಟಿಗೆ ಆಗಿರ್ಬೋದು, ರಿಟೇಲ್ ಕೌಂಟರ್ಗೆ ಆಗಿರ್ಬೋದು, ಎಲ್ಲ ಕಡೆ ಕೂಡ ಇದು ಖಾರ ಬಂದು ಹತ್ತತ್ರ ಒಂದು 40ರಿಂದ 45, 46 ಸಾವಿರ SHU ಬರ್ತಾ ಇದೆ.
ಸರ್. ಹಾಂ ಹೌದು ಸರ್, ಹೌದು.
ಮತ್ತೆ ಬಣ್ಣ ಬಂದು 140 to 146, 47 ಹಸ್ತ ಬರ್ತಾ ಇದೆ.
ಹಾಂ ಸರ್.
150 ಹೋದ ವರ್ಷ ಬಂದಿತ್ತು. ಈ ವರ್ಷ ಮಳೆ
ಎವರೇಜ್ ಆಗಿ 140ರಿಂದ 150.
140ರಿಂದ 150 ಅಂತ ಹೇಳ್ತೀರಿ. ಬಟ್ ಲಾಸ್ಟ್ ಇಯರ್ ಬಂದಿತ್ತು ನಮ್ಗೆ 150. ಈ ವರ್ಷ 140ರಿಂದ 146, 47 ಹಸ್ತ ಬಂದಿದೆ. It is not a joke. ಒಳ್ಳೆ ಕಲರ್. ಖಾರ ಕೂಡ 45ರಿಂದ 50 ಸಾವಿರ SHU ಬಂದಿದೆ. ಸೊ ಇದು ಏನಾಗಿದೆ, ಎಲ್ಲ ಉದ್ಯಮಕ್ಕೂ ಮ್ಯಾಚ್ ಆಗ್ತಾ ಇರೋದ್ರಿಂದ ರೈತರು ಯಾವ್ದಾವ್ದೋ ತಳಿ ಹಾಕಿ ಕೈ ಸುಟ್ಕೊಳ್ಳೋ ಬದಲಾಗಿ ಈ Syngenta ಕಂಪ್ನಿಯ 5531 ಅಥವಾ 2043 Syngenta ಬ್ಯಾಡಗಿನೇ ಅಂತ ಹೇಳ್ತೀವಿ ಅದಕ್ಕೆ.
ಹಾಂ ಸರ್. ಹೌದು, Syngenta ಬ್ಯಾಡಗಿ.
ಅವು ಹಾಕೊಂಡ್ರೆ ಇಲ್ಲಿ ಯಾಕಂದ್ರೆ ಎಲ್ಲರಿಗೂ ಬೇಕದು.
ಹೌದು.
ಯಾರಿಗೆ ಕೆಲವೊಬ್ಬರಿಗೆ ಗೊತ್ತಿರುವಂತ ಕೆಲವೊಂದು ಐಟಮ್ ಹಾಕೊಂಡ್ರೆ ಅದಕ್ಕೆ ಗಿರಾಕಿಗಳನ್ನ ಹುಡುಕೋದು ಕಷ್ಟ.
ಹೌದೌದು.
ಎಲ್ಲರಿಗೂ ಬೇಕಾದ ವಸ್ತು ಹಾಕೊಂಡ್ರೆ it is a hot cake.
ಹೌದು.
ರೈತರು ಅದನ್ನ ದಯಮಾಡಿ 5531 ಅಥವಾ Syngenta 2043 ಅನ್ನು ಹಾಕಬೇಕು. ನಾನು ಅಥವಾ ಬ್ಯಾಡಿಗೆ ಅಥವಾ ಡಬ್ಬಿಯನ್ನ ನೀವು ಡೆವಲಪ್ ಮಾಡಿ ಸರ್ಟಿಫೈಡ್ ಸೀಡ್ಸ್ ರೈತರಿಗೆ ಸಿಗುವಂತ ಮಾಡಿದ್ರು ಅಡ್ಡಿ ಇಲ್ಲ. ಎರಡು ಕೂಡ.
ಅದೇ ಸರ್, ಆ ತರನೇ ನಮ್ಮ ರಿಸರ್ಚ್ ಹಂಗೆ ನಡೀತಾ ಇದೆ.
ಮಾಡಿ ಮಾಡಿ.
ಸ್ವಲ್ಪ ಸಮಯದಲ್ಲೇ ನೀವು ನೋಡ್ಬೋದು, Syngenta ಕಡೆಯಿಂದ ಒಳ್ಳೆ ಒಳ್ಳೆ ಇನ್ನೂ ಒಳ್ಳೆಯ ಬೀಜಗಳನ್ನು ನೀವು ಮಾರ್ಕೆಟಿಗೆ ಕೊಡ್ತದೆ. ಇನ್ನೊಂದು ಸರ್, ರಾಜಣ್ಣ ಸರ್, ಈಗ Syngenta ಈಗ ಸ್ವಲ್ಪ ಮಾರ್ಕೆಟ್ ಅಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಜನ 5531 ತರ ಅಂತೇಳಿ ಹೇಳಿ ತಗೊಂಡ್ ಬಂದು ಇಲ್ಲೆಲ್ಲ ಮಾರ್ಕೆಟ್ ಅಲ್ಲಿ ಎಲ್ಲ ಮಾರ್ತಾ ಇದ್ದಾರೆ. ಅದನ್ನ ನೀವು ಹೆಂಗೆ ಡಿಫ್ರೆನ್ಸ್ ಎಲ್ಲ ಮಾಡ್ತೀರಾ ಸರ್? ಹೆಂಗೆ ಹಾ ಸರ್.
ಡಿಫ್ರೆನ್ಶಿಯೇಟ್ ಮಾಡ್ತೀವಿ. ಯಾಕಂದ್ರೆ ನಿಮ್ದು it is a special texture.
ಹಾ ಸರ್.
ನಿಮ್ಮ Syngenta company 5531, ಅದರ ರಿಂಕಲ್ಸು, ಅದರ ಸೈಜು, ಅದರ ಗಾಢವಾದ ಬಣ್ಣ, ಅದನ್ನ ನಾವು ಬರೀ ಮುಟ್ಟಿದ್ರೆ ಗೊತ್ತಾಗುತ್ತೆ it is Syngenta, Syngenta company 5531 ಅಂತ ಹೇಳಿ.
ಹಾ ಸರ್. ಹಾ ಸರ್. ಗೊತ್ತಾಗುತ್ತೆ. ಹಾ sir. ಹೌದು.
ಬೇರೆ ಎಲ್ಲ ಏನಿರ್ತದೆ, ಸಫಾರಿ ಇರ್ತದೆ. ಅಂದ್ರೆ ಮೇಲ್ ಪದರು ರಿಂಕಲ್ಸ್ ಬರೋದಿಲ್ಲ.
ರಿಂಕಲ್ಸ್ ಬರೋದು. ಹೌದು.
ರಿಂಕಲ್ಸ್ ಬಂದಿಲ್ಲ ಅಂದ್ರೆ ನಮಗೆ ಬಣ್ಣ ಕಡಿಮೆ ಆಗುತ್ತೆ.
ಹೌದು.
ಸೊ ಇಂಥವೆಲ್ಲ ನಾವು ಚೆಕ್ ಮಾಡಿ ಟೈಮ್ ಬಂದ್ರೆ ಬಾಯಿಂದ ಕಡಿದು ನೋಡ್ತೀವಿ.
ಕಡದು, ಹೌದು.
ನಮಗೆ 40,000ರಿಂದ 45,000 ಹೀಟ್ ವ್ಯಾಲ್ಯೂ ಬೇಕು, SHU ಬೇಕು.
ಅದೇ ಅದೇ.
ಇವೆಲ್ಲವನ್ನು ಟೆಸ್ಟ್ ಮಾಡೇ ತಗೊಳ್ತೀವಿ. ಆದ್ರೂ ಕೆಲವೊಬ್ರು ಗೊತ್ತಿಲ್ಲದೇನೆ ಈ ರಿಟೇಲ್ ಕೌಂಟರ್ನಲ್ಲಿ ಅವ್ರಿಗೇನು ಗೊತ್ತಾಗೋದೇ ಇಲ್ಲ, ಅಂಥವರೆಲ್ಲ ತಗೋಬೋದೇನೋ ಗೊತ್ತಿಲ್ಲ.
ಹೌದು.
ಬಟ್ ರೈತರಲ್ಲಿ ನಾನೊಂದು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಶುದ್ಧ ತಳಿಯ ಅಂದ್ರೆ Syngenta ಕಂಪನಿಯ 5531 ಆಗಿರ್ಬೋದು, Syngenta ಕಂಪನಿಯ 2043 ಆಗಿರ್ಬೋದು, ಇವು ಬಹಳ ಅತ್ಯುತ್ತಮವಾದ ಬೆಳೆ ಬರ್ತದೆ, ಈಲ್ಡ್ ಬರ್ತದೆ. ಜೊತೆಗೆ ರೋಗ ನಿರೋಧಕ ಶಕ್ತಿಯು ಕೂಡ ಚೆನ್ನಾಗಿದೆ, ರೆಸಿಸ್ಟೆನ್ಸ್ ಪವರ್ ಚೆನ್ನಾಗಿದೆ.
ಹಾಗೆ
ಅದಕ್ಕಾಗಿ ಅದನ್ನು ಉಪಯೋಗಿಸ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ತುಂಬಾ ಧನ್ಯವಾದ sir.
Thank you,
Rajanna sir, ನೀವು ಇಷ್ಟು ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕಾಗಿ.
thank you.
ನೋಡಿದ್ರಲ್ಲ ಅಲ್ಲ ರೈತ ಬಾಂಧವರೇ, ನೀವು ರಾಜಣ್ಣ ಸರ್ ಹೇಳಿದಾಗೆ Syngenta ಕಂಪ್ನಿಯ 5531 2043 ಅಂತ ಒಳ್ಳೆಯ ತಳಿಗಳನ್ನು ಬೆಳೆದು ಒಳ್ಳೆಯ ಇಳುವರಿಯನ್ನು ಹೊಂದಬೇಕು. ಹಾಗೆ ಮಾರ್ಕೆಟಲ್ಲೂ ಒಳ್ಳೆಯ ರೇಟ್ನು ನೀವು ಕಾಣ್ಬೋದು. ಯಾಕಂದ್ರೆ ಬೇರೆ ಬೇರೆ ಎಲ್ಲ ತಳಿಗಳೆಲ್ಲ ಬೆಳೆದು ಸುಮ್ಮನೆ ಕೈ ಸುಟ್ಕೊಳ್ಳೋದಕ್ಕಿಂತ ಒಳ್ಳೆಯ ಬೀಜವನ್ನು ಹಾಕಿ ಹೆಚ್ಚಿಗೆ ಇಳುವರಿ ನೀವು ತೊಗೊಂಡದ್ದಲ್ಲ ಆದಲ್ಲಿ ಒಳ್ಳೆ ಪ್ರಾಫಿಟ್ನು ನೀವು ಹೊಂದ್ಬೋದು. ಎಲ್ರಿಗೂ ಮತ್ತೊಮ್ಮೆ Syngenta ಕಂಪ್ನಿಯವ್ರ ಕಡೆಯಿಂದ ಹಾಗೆ ನಮ್ಮ ರಾಜಣ್ಣ ಸರ್ ಕಡೆಯಿಂದ ತುಂಬ ಧನ್ಯವಾದ.
ನಮಸ್ಕಾರ.